Lok Sabha ಚುನಾವಣೆಗೆ bjp ಮೊದಲ ಪಟ್ಟಿ ಬಿಡುಗಡೆಯಾಗುತ್ತಿದ್ದಂತೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ರಾಜಕೀಯ ಚಟುವಟಿಕೆ ಗರಿಗೆದರಿದೆ. somanna ಮತ್ತಷ್ಟು ಸಕ್ರಿಯವಾದರೆ ಅತ್ತ ಕಾಂಗ್ರೆಸ್ಗೆ ಸೇರಿದರೂ ಮುದ್ದಹನುಮೇಗೌಡ ಜಿಲ್ಲೆಯಲ್ಲಿ ಕಾಣಿಸಿಕೊಳ್ಳುತ್ತಿಲ್ಲ. ತುಮಕೂರು ಲೋಕಸಭಾ ಕ್ಷೇತ್ರದ ಪ್ರಬಲ ಆಕಾಂಕ್ಷಿ v somanna ಇನ್ನಷ್ಟು ಚಟುವಟಿಕೆ ಆರಂಭಿಸಿದ್ದು, ಭಾನುವಾರ ಯಡಿಯೂರಪ್ಪ ಅವರನ್ನ ಅವರ ನಿವಾಸದಲ್ಲಿ ಭೇಟಿಯಾಗಿ ಮಾತನಾಡಿದ್ದಾರೆ. ಭೇಟಿ ವೇಳೆ ತುಮಕೂರು ಜಿಲ್ಲೆಯಲ್ಲಿರುವ ತಮ್ಮ ಬೆಂಬಲಿಗರಿಗೆ ಕರೆ ಮಾಡುವಂತೆ ಬಿಎಸ್ವೈ ಬಳಿ somanna ಮನವಿ ಮಾಡಿದ್ದಾರೆ. ಯಡಿಯೂರಪ್ಪನವರು ಗ್ರೀನ್ ಸಿಗ್ನಲ್ ತೋರಿಸಿದರೆ ಮಾತ್ರ ಕೆಲ bjp ನಾಯಕರು somanna ಅವರನ್ನ ಒಪ್ಪಿಕೊಳ್ತಾರೆ. ಹಾಗಾಗಿ somanna ಮೊದಲು ಬಿಎಸ್ವೈ ಅವರನ್ನ ಭೇಟಿ ಮಾಡಿದ್ದಾರೆ. ಭೇಟಿ ಸಂದರ್ಭದಲ್ಲಿ ಸಂಸದ ಜೆಎಸ್ ಬಸವರಾಜು ಕೂಡ ಹಾಜರಿದ್ದು, somanna ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಬಿಎಸ್ವೈ ಬಳಿ ಒತ್ತಾಯಿಸಿದ್ದಾರೆ. ಅತ್ತ ಕಾಂಗ್ರೆಸ್ನಲ್ಲೂ ಕೂಡ ವಿಭಿನ್ನ ಚಟುವಟಿಕೆ ಶುರುವಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದರೂ ಮಾಜಿ ಸಂಸದ ಮುದ್ದಹನುಮೇಗೌಡ ಬಹಿರಂಗವಾಗಿ ಕ್ಷೇತ್ರದಲ್ಲಿ ಕಾಣಿಸಿಕೊಳ್ಳುತ್ತಿಲ್ಲ. ಪಕ್ಷ ಸೇರ್ಪಡೆಗೊಂಡರೂ ಟಿಕೆಟ್ ಅಧಿಕೃತವಾಗಿಲ್ಲ ಎಂಬ ಆತಂಕದಲ್ಲಿ ಮುದ್ದಹನುಮೇಗೌಡರಿದ್ದಾರೆ. ಇನ್ನೊಂದೆಡೆ ಸಚಿವ ಜಿ ಪರಮೇಶ್ವರ್ ಆಪ್ತ ಮುರಳೀಧರ್ ಹಾಲಪ್ಪ ತಮಗೆ ಟಿಕೆಟ್ ಸಿಗಲಿದೆ ಎಂಬ ಅಚಲ ವಿಶ್ವಾಸದಿಂದ ಪ್ರಚಾರ ಆರಂಭಿಸಿದ್ದಾರೆ. ಎಲ್ಲ ಸಮುದಾಯದವರನ್ನ ಸೇರಿಸಿ ಸಭೆ ಸಮಾರಂಭ ಆರಂಭಿಸಿದ್ದಾರೆ. ಆದರೆ ಮುದ್ದಹನುಮೇಗೌಡರು ಎಲ್ಲೂ ಕಾಣಿಸಿಕೊಳ್ಳುತ್ತಿಲ್ಲ. ಬಿಜೆಪಿಯಲ್ಲೂ ಕೂಡ ಸ್ಥಳೀಯ ಮತ್ತು ವಲಸಿಗ ಅಸ್ತ್ರಗಳ ಸೆಣಸಾಟ ಜೋರಾದರೆ ಕಾಂಗ್ರೆಸ್ನಲ್ಲೂ ಅನುಕೂಲ ಸಿಂಧು ರಾಜಕಾರಣ ಹಾಗೂ ಪಕ್ಷನಿಷ್ಠ ರಾಜಕಾರಣ ನಡುವೆ ಪೈಪೋಟಿ ನಡೆಯುತ್ತಿದೆ.